ರಾಮದುರ್ಗ ARTO ಕಚೇರಿ ಎದುರು ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಉಪವಾಸ ಧರಣಿ ಸತ್ಯಾಗ್ರಹ- ಶ್ರೀನಿವಾಸಗೌಡ ಪಾಟೀಲ್. ಬೆಳಗಾವಿ ಜಿಲ್ಲಾಧಿಕಾರಿಗಳು ದಿನಾಂಕ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಪೊಲೀಸ್ ಆಯುಕ್ತರು ಬೆಳಗಾವಿ ನಗರ, ಪೊಲೀಸ್ ವರಿಷ್ಠಾಧಿಕಾರಿಗಳು ಬೆಳಗಾವಿ ಜಿಲ್ಲೆ, ಜಂಟಿ ಸಾರಿಗೆ ಆಯುಕ್ತರು ಬೆಳಗಾವಿ ವಿಭಾಗ, ಜಿಲ್ಲೆಯ ಎಲ್ಲ ತಾಲೂಕಿನ ತಹಸೀಲ್ದಾರರಿಗೆ ಕ್ರಮ ಕೈಗೊಳ್ಳುವಂತೆ ಸೂಚನೆ ನೀಡಿದ್ದಾರೆ. ರಾಮದುರ್ಗ ತಾಲೂಕಾ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಎಲ್ಲ ಹದಿನೈದು ತಾಲೂಕು ವ್ಯಾಪ್ತಿಯ ಗ್ರಾಮ ನಗರ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳಿಗೆ ಕಿರುಕುಳ, ಸಾರ್ವಜನಿಕ ಆರೋಗ್ಯ ಹಾನಿಯ ಟ್ರ್ಯಾಕ್ಟರ್ ವಾಹನಗಳಲ್ಲಿ ಕಾನೂನು ಬಾಹಿರವಾಗಿ ದೊಡ್ಡ ಧ್ವನಿವರ್ಧಕಗಳನ್ನು ಅಳವಡಿಸಿದ್ದು, ಅಸಭ್ಯ ಕರ್ಕಶ ಹಾಡು, ಅಕ್ರಮದಿಂದ ಶಬ್ದ ಮಾಲಿನ್ಯದಿಂದ ಪರಿಸರ ಹಾನಿ, ಶಾಂತಿ ಭಂಗಕ್ಕೆ ಹೊಣೆಯಾಗಿದ್ದು, ಗರಿಷ್ಠ ದಂಡ ವಿಧಿಸಿ ತೆರವುಗೊಳಿಸಿ ಕ್ರಮೇಣ ದುಷ್ಕರ್ಮಿಗಳ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ಳಬೇಕು. ಕ್ರಮ ಕೈಗೊಳ್ಳುವಲ್ಲಿ ವಿಳಂಬ ತೋರಿದ ರಾಮದುರ್ಗ ARTO ಬಸವರಾಜ್ ಬಾಗ್ಲದರನ್ನು ಸೇವೆಯಿಂದ ಅಮಾನತುಗೊಳಿಸಿ ಶಿಸ್ತು ಕ್ರಮ ಕೈಗೊಳ್ಳಬೇಕು. ವಿಫಲವಾದಲ್ಲಿ ಶಾಲಾ ಮಕ್ಕಳು, ಪಾಲಕರು, ಸಂಘಗಳೊಂದಿಗೆ ಕ್ರಮ ಕೈಗೊಳ್ಳುವವರೆಗೂ ದಿನಾಂಕ ಇಪ್ಪತ್ತ್ಮೂರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ರಾಮದುರ್ಗ ಸಹಾಯಕ ಪ್ರಾದೇಶಿಕ ಸಾರಿಗೆ ಅಧಿಕಾರಿಗಳ ಕಚೇರಿ ಮುಂದೆ ಅನಿರ್ದಿಷ್ಟ ಕಾಲ ಅಹೋರಾತ್ರಿ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಶ್ರೀನಿವಾಸಗೌಡ ಪಾಟೀಲ್, ಸಾಮಾಜಿಕ ಹೋರಾಟಗಾರರು, ಓಬಳಾಪುರ ಗ್ರಾಮ, ರಾಮದುರ್ಗ ತಾಲೂಕಾ, ಬೆಳಗಾವಿ ಜಿಲ್ಲೆ ಇವರು ರಾಮದುರ್ಗ ತಾಲೂಕಾ ಸೇರಿದಂತೆ ಬೆಳಗಾವಿ ಜಿಲ್ಲೆಯ ಎಲ್ಲ ಹದಿನೈದು ತಾಲೂಕುಗಳ ಗ್ರಾಮೀಣ ನಗರ ಪ್ರದೇಶಗಳ ವ್ಯಾಪ್ತಿಯಲ್ಲಿ ಕಾನೂನು ಬಾಹಿರವಾಗಿ ಅಳವಡಿಸಿರುವ ಟ್ರ್ಯಾಕ್ಟರ್ ವಾಹನಗಳಲ್ಲಿ ದೊಡ್ಡ ದೊಡ್ಡ ಧ್ವನಿವರ್ಧಕಗಳ ಶಬ್ದ ಮಾಲಿನ್ಯದಿಂದ ನಾಗರಿಕರ ಶಾಂತಿಯುತ ಬದುಕಿನ ಹಕ್ಕಿಗೆ ಅಡ್ಡಿಯಾಗಿ ಸಾರ್ವಜನಿಕರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರಿ ಅಸಭ್ಯ ಮತ್ತು ಅಪರಾಧ ಪ್ರಚೋದನೆಯಿಂದ ಸಾರ್ವಜನಿಕ ಸ್ಥಳಗಳಲ್ಲಿ ಶಾಂತಿಭಂಗ ಹೆಚ್ಚಾಗಿದ್ದು, ಮುಖ್ಯ ರಸ್ತೆ ಬದಿಗಳಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆ, ಪ್ರೌಢಶಾಲೆಗಳು ಇರುವುದರಿಂದ ವಿದ್ಯಾಭ್ಯಾಸಕ್ಕೆ ಅಶಾಂತಿ, ಸಾಮಾಜಿಕ ಸ್ವಾಸ್ಥ್ಯ, ಪರಿಸರ ನಾಶ ಮಾಡಿ ವಿಪರೀತ ಕಿರಿಕಿರಿ ಉಂಟು ಆಗಿದ್ದು, ಟ್ರ್ಯಾಕ್ಟರ್ ಅಕ್ರಮ ಧ್ವನಿವರ್ಧಕಗಳಿಂದ ಶಬ್ದ ಮಾಲಿನ್ಯ ಕಿರಿಕಿರಿಯಿಂದ ಅಪಘಾತಗಳು ವಿಪರೀತವಾಗುತ್ತಿವೆ ಎಂದು ಹೇಳಿಕೆ ನೀಡಿದ್ದಾರೆ. ಸುದ್ದಿ one nought eight news, Ramdurg.
ಶಬ್ದ ಮಾಲಿನ್ಯ ಆ, ಉಲ್ಲಂಘಿಸುವವರ ವಿರುದ್ಧ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಹೈಕೋರ್ಟ್ ಆದೇಶ ಇದೆ, ಸರ್ಕಾರದ ಸುತ್ತೋಲೆಗಳಿವೆ ಮತ್ತು ಮೋಟಾರ್ ವಾಹನಗಳ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತೆಂಟು ಇದೆ ಮತ್ತು ಪರಿಸರ ರಕ್ಷಣಾ ಕಾಯ್ದೆ ಹತ್ತೊಂಬತ್ತು ನೂರ ಎಂಬತ್ತ ಆರು ಇದೆ ಮತ್ತು ಅದರ ಅಡಿಯಲ್ಲಿ ರಚಿಸಿದಕ್ಕಂಥ ಶಬ್ದ ಮಾಲಿನ್ಯ ನಿಯಮಗಳು ಎರಡು ಸಾವಿರ ಇದೆ. ಇವನ್ನು ಎಲ್ಲವುಗಳನ್ನು ಸ್ಪಷ್ಟವಾಗಿ ಆ, ಪೊಲೀಸ್ ಇಲಾಖೆ ಮತ್ತು ಸಾರಿಗೆ ಇಲಾಖೆ R T O A R T ಒಗಳನ್ನು ಉಲ್ಲಂಘಿಸಿ ಈ ಶಬ್ದ ಮಾಲಿನ್ಯ ಸೃಷ್ಟಿಸಕ್ಕಂಥ ಟ್ರ್ಯಾಕ್ಟರ್ ವಾಹನಗಳ ಧ್ವನಿವರ್ಧಕಗಳನ್ನು ಇಲ್ಲಿವರೆಗೂ ತೆರವುಗೊಳಿಸದೆ ಮ ಘೋರ ನಿರ್ಲಕ್ಷ್ಯವನ್ನು ವಹಿಸಿ ಆ, ಕಾ- ಕಾಯ್ದೆಯನ್ನು ಉಲ್ಲಂಘನೆ ಮಾಡಿದ್ದಾರೆ, ಆದೇಶಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ತಕ್ಷಣ ಈ ಕರ್ತವ್ಯ ಲೋಪಿಸಿದಂಥ ಎಲ್ಲ ಆರ್ ಟಿ ಒ ಮತ್ತು ಎ ಆರ್ ಟಿ ಅಧಿಕಾರಿಗಳು ಇದನ್ನು ಇಲ್ಲಿವರೆಗೆ ಕ್ರಮ ಜರುಗಿಸ್ಬೇಕಾಯ್ತು, ಕ್ರಮ ಜರುಗಿಸಿಲ್ಲ. ಇವರು ಎಲ್ಲರಿಗೂ ಕೂಡ ಆ, ಶಿಸ್ತು ಕ್ರಮ ಆಗಬೇಕು, ಸಸ್ಪೆಂಡ್ ಮಾಡಿಸಿ. ಮತ್ತು ಈಗ ತ- ತ್ವರಿತವಾಗಿ ಇವತ್ತಿಂದ ಇವತ್ತು ತತ್ಕ್ಷಣ ಎಲ್ಲ ಟ್ರ್ಯಾಕ್ಟರ್ ವಾಹನಗಳಲ್ಲಿ ಅಕ್ರಮವಾಗಿ ನಿ- ಆ, ಅಳವಡಿಸತಕ್ಕಂಥ ಧ್ವನಿವರ್ಧಕಗಳನ್ನು, ಡಿ ಜೆ ಸೌಂಡ್ಗಳನ್ನು ತೆರವುಗೊಳಿಸಬೇಕು, ಬಲ್ಬ್ಗಳನ್ನು ತೆರವುಗೊಳಿಸಬೇಕು.
ಪೊಲೀಸ್ ಇಲಾಖೆ ಮತ್ತು ಎ ಆರ್ ಟಿ ಅವರು ಜೊತೆಯಾಗಿ ಕೆಲಸ ಮಾಡಬೇಕು. ಪೊಲೀಸ್ ಇಲಾಖೆಯವರು ಸ್ವಲ್ಪ ಕೆಲಸ ಮಾಡೋದು ಖುಷಿ ತಂದಿದೆ. ಆದರೆ ಸಂಪೂರ್ಣವಾಗಿ ಒಂದು ವಾಹನಗಳಲ್ಲಿ ಅವು ಧ್ವನಿವರ್ಧಕಗಳು ಇರಬಾರ್ದು. ಇದು ವಿದ್ಯಾರ್ಥಿಗಳ ಒಂದು ಭವಿಷ್ಯಕ್ಕೆ ಮತ್ತು ಮಹಿಳೆಯರ, ಗರ್ಭಿಣಿ ಸ್ತ್ರೀಯರಿಗೆ, ಹಿರಿಯ ನಾಗರಿಕರಿಗೆ ಇದು ಭಯಂಕರ ಕಿರುಕುಳ ಆಗ್ತಾ ಇದೆ. ಸಾರ್ವಜನಿಕರಿಗೆ ಶಾಂತಿ ಭಂಗ ಆಗ್ತಾ ಇದೆ. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಗ್ರಾಮೀಣ ಪ್ರದೇಶ ಮತ್ತು ನಗರ ಪ್ರದೇಶಗಳಲ್ಲಿ ವಿದ್ಯಾರ್ಥಿಗಳ ಭವಿಷ್ಯ ಕೊಳ್ಳಿ ಇಡುವಂಥ ಕೆಲಸ ಈ ಧ್ವನಿವರ್ಧಕಗಳು ಶಬ್ದ ಮಾಲಿನ್ಯದಿಂದ ಆಗಿ ಆರೋಗ್ಯಕ್ಕೆ ಹಾನಿ ಆಗ್ತಾ ಇದೆ, ಅಪಘಾತಗಳು ಹೆಚ್ಚಾಗ್ತಾ ಇದ್ದಾವೆ. ದಯವಿಟ್ಟು ತಕ್ಷಣ ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳು, ನಾವು ಇಪ್ಪತ್ತ್ಮೂರನೇ ತಾರೀಕು ಡಿಸೆಂಬರ್ಗೆ ಉಪವಾಸ ಸತ್ಯಾಗ್ರಹ ರಾಮದುರ್ಗ A R T O ಕಚೇರಿ ಮುಂದೆ ನಾವು ಕೂಡ್ತಾ ಇದ್ದೆವು. ಅದರ ಒಳಗೆ ಬೆಳಗಾವಿ ಜಿಲ್ಲೆಯಾದ್ಯಂತ ಹದಿನೈದು ತಾಲೂಕಿನ ಸಂಬಂಧಪಟ್ಟಂಥ ಗ್ರಾಮೀಣ ಮತ್ತು ನಗರ ಪ್ರದೇಶಗಳಲ್ಲಿರ್ತಕ್ಕಂಥ ಎಲ್ಲ ಟ್ರ್ಯಾಕ್ಟರ್ ವಾಹನಗಳಲ್ಲಿರ್ತಕ್ಕಂಥ ಧ್ವನಿವರ್ಧಕಗಳನ್ನು ತೆರವುಗೊಳಿಸಬೇಕು. ಎಲ್ ಇ ಡಿ ಬಲ್ಬ್ಗಳನ್ನು ಕೂಡ ಬಲ್ಬ್ಗಳನ್ನು ತೆರವುಗೊಳಿಸಬೇಕು. ಇದರಿಂದ ಜೀವಹಾನಿಗೆ ಮತ್ತು ಆರೋಗ್ಯ ಹಾನಿಗೆ ಮತ್ತು ವಿದ್ಯಾರ್ಥಿಗಳ ಭವಿಷ್ಯ ಮತ್ತು ನಾಡಿನ ಭವಿಷ್ಯಕ್ಕೆ ಕುಂದು ತರುವಂಥ ಕೆಲಸ ಆಗ್ತಾ ಇದ್ದಾವೆ. ಮೂಲಭೂತ ಹಕ್ಕಿಗೆ ಧಕ್ಕೆ ಆಗ್ತಾ ಇದೆ. ಇದು ಒಂದು ಭಾರತದ ಸಂವಿಧಾನದ ಪ್ರಕಾರ ಬದುಕುವ ಹಕ್ಕಿಗೆ ತೊಂದರೆ ಆಗ್ತಾ ಇದೆ ಇದರಿಂದ. ಅದಕ್ಕೆ ಇದನ್ನು ತಕ್ಷಣ ಕಾನೂನು ರೀತಿ ಒಳಗೆ ತಕ್ಷಣ ಎಲ್ಲ ತೆರವುಗೊಳಿಸಬೇಕು. ಆದರೆ ಇಲ್ಲಿವರೆಗೂ ತೆರವುಗೊಳಿಸಬೇಕಾದ ಕರ್ತವ್ಯ ಆರ್ ಟಿ ಒ ಅಧಿಕಾರಿಗಳು ಮತ್ತು ಪೊಲೀಸ್ ಇಲಾಖೆಯವ್ರದ್ದಾಗಿತ್ತು. ಆದ್ರೆ ಇದು ನಿರ್ಲಕ್ಷ್ಯ ವಹಿಸೋದು ಗಂಭೀರ ಕರ್ತವ್ಯ ಲೋಪಕತಿ. ಈ ತಕ್ಷಣ ಒಂದು ಸಾಮಾಜಿಕ ಸ್ವಾಸ್ಥ್ಯವನ್ನು ರಕ್ಷಣೆಗಾಗಿ ಕ್ರಮ ಕೈಗೊಳ್ಳಬೇಕಂತ. ಮತ್ತು ಮುಖ್ಯವಾಗಿರ್ತಕ್ಕಂಥ ಟ್ರ್ಯಾಕ್ಟರ್ ವಾಹನಗಳು ರಸ್ತೆ ಸುರಕ್ಷತೆಗಾಗಿ ಆರ್ ಟಿ ಒ ಮತ್ತು ಎ ಆರ್ ಟಿ ಅವರ ಜವಾಬ್ದಾರಿ ಜಾಸ್ತಿ ಇದೆ. ಇದರಿಂದ ಅಕ್ರಮವಾಗಿ ಧ್ವನಿವರ್ಧಕಗಳನ್ನು ಅಳವಡಿಸಿರ್ತಕ್ಕಂಥ ವಾಹನಗಳ ವಿರುದ್ಧ ಕ್ರಮ ಕೈಗೊಳ್ಬೇಕು, ಕಠಿಣ ಕ್ರಮ ಕೈಗೊಳ್ಳುವ ಜವಾಬ್ದಾರಿ ಇದೆ. ಮತ್ತು ಅಪಾಯ ಅಪಘಾತಕ್ಕೂ ಕೂಡ ಅವರು ಹೊಣೆಗಾರ ಆಗ್ತಾ ಇದೆ R T O A R T ಒಗಳು. ಮತ್ತು ಇಂಥವ್ರ ವಿರುದ್ಧ ಗಂಭೀರವಾದ ಒಂದು ಅಪರಾಧ ಅಪಘಾತಕ್ಕೆ ಹೊಣೆ ಎ ಆರ್ ಟಿ ಒದವ್ರು ಹಾಕತ್ತಾರ. ಇವ್ರ ವಿರುದ್ಧ ಕಠಿಣ ಮತ್ತು ಕ್ರಮ ಕೈಗೊಳ್ಳದೆ ಕೈಗೊಳ್ಬೇಕು ಸರ್ಕಾರ ಕೂಡ. ಮತ್ತು ಈಗಾಗಲೇ ಟ್ರ್ಯಾಕ್ಟರ್ಗಳಲ್ಲಿ ವಾಹನಗಳಲ್ಲಿ ಇರ್ತಕ್ಕಂಥ ಎಲ್ಲ ಡಿ ಜೆ ಮತ್ತು ಬಲ್ಬ್ಗಳನ್ನು ಕಠಿಣ ಕ್ರಮ ಕೈಗೊಂಡು ತೆರವುಗೊಳಿಸಲೇಬೇಕು. ನಿರ್ಲಕ್ಷ್ಯವನ್ನು ವಹಿಸಿದ್ರೆ ಬ ಮತ್ತು ಎಲ್ಲರ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆನೂ ಕೂಡ ದಾಖಲಿಸ ದಾಖಲಿಸಬೇಕು ಸರ್ಕಾರ ಇವ್ರ ವಿರುದ್ಧ. ಯಾಕಂದರೆ ಅಪಘಾತಕ್ಕೆ ಮೂಲ ಹೊಣೆ ಆರ್ ಟಿ ಒ, ರಸ್ತೆ ಸುರಕ್ಷತೆಗಾಗಿ ಅವರು ಕ್ರಮ ತಗೋಬೇಕಾದ ಕರ್ತವ್ಯ ಆಗೈತಿ. ಇಲ್ಲಿವರೆಗೂ ಆರ್ ಟಿ ಒ ಮತ್ತು ಎ ಆರ್ ಟಿ ಒ ಕಚೇರಿಗಳು ಕೇವಲ ಭ್ರಷ್ಟಾಚಾರಕ್ಕೆ ಸೀಮಿತವಾಗಿ ಕೆಲಸ ಮಾಡ್ತಕ್ಕಂಥದ್ದು ನಮಗೆ ಕಂಡು ಬಂದಿದೆ. ಯಾಕಂತಂದ್ರೆ ಇವರು ಕಚೇರಿ ಬಿಟ್ಟು ಹೊರಗಡೆನೇ ಹೋಗೋದಿಲ್ಲ. ಹಿಂಗಾಗಿ ರಸ್ತೆ ಸುರಕ್ಷತೆ ಇಲ್ಲ, ಅಪಘಾತಗಳು ಜಾಸ್ತಿ ಆಗ್ತಾ ಇದ್ದಾವೆ. ಯಾಕೆ ಈ ಶಬ್ದ ಮಾಲಿನ್ಯದಿಂದ ಹಿಂದೆ ಮುಂದೆ ಬರುವಂಥ ವಾಹನಗಳು ಗೊತ್ತಾಗ್ತಾ ಇಲ್ಲ ಇಂದ. ಮತ್ತು ಶಿಕ್ಷಣ ಇಲಾಖೆ ವಿದ್ಯಾರ್ಥಿಗಳಿಗೆ ಭಾಳ ಭವಿಷ್ಯಕ್ಕೆ ಒಂದು ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಆಗುವಂಥ ಆಗತೈತಿ. ಇದಕ್ಕೆ ಆರ್ ಟಿ ಒ ಮೇನ್ ಹೊಣೆಗಾರ ಅಂತ ನಾನು ಈ ಹೇಳ್ತೇನೆ ನಾನು. ಮತ್ತು A R T O R T ಅಧಿಕಾರಿಗಳು ಎಲ್ಲರೂ ತಕ್ಷಣ ಜನರ ಜೀವನ ಜೊತೆಗೆ ಚೆಲ್ಲಾಟವಾಡದೆ ಕಾನೂನು ಬಾಹಿರವಾಗಿ ಅಳವಡಿಸಕ್ಕಂಥ ಟ್ರ್ಯಾಕ್ಟರ್ ವಾಹನಗಳ, ಇತರೆ ವಾಹನಗಳ ಎಲ್ಲ ಡಿ ಜೆ ಸೌಂಡ್ಗಳನ್ನು ಮತ್ತು ಎಲ್ ಇ ಡಿ ಬಲ್ಬ್ಗಳನ್ನು ತೆರವುಗೊಳಿಸಬೇಕು. ಮತ್ತು ದಯವಿಟ್ಟು ಈ ಸಾಮಾಜಿಕ ಸ್ವಾಸ್ಥ್ಯವನ್ನು ರಕ್ಷಣೆ ಮಾಡ್ಬೇಕಂತೇಳಿ ನಾನು ಈ ಮುಖಾಂತರ ಹೇಳ್ತೀನಿ.